25 ವರ್ಷ ಆಯ್ತು ಕಾರ್ಗಿಲ್ ಯುದ್ಧ ಆಗಿ. ಏನ್ ಮಾಡಿದ್ರು ನಮ್ಮ ಸರ್ಕಾರ? ಏನ್ ಮಾಡಿದ್ರು? ಈ ತರ ಪೆಟ್ಟು ಬಿದ್ದವ್ರಿಗೆ ಫ್ರೀ ಮನೆ ಕೊಡಬೇಕು, 8 ಎಕರೆ ಅಗ್ರಿಕಲ್ಚರ್ ಲ್ಯಾಂಡ್ ಕೊಡಬೇಕು ಅಂತ ರೂಲ್ಸ್ ಅಲ್ಲಿ ಇದೆ. ಬಟ್ ನನಗಿನ್ನೂ ಏನೂ ಸಿಕ್ಕಿಲ್ಲ. ಇವ್ರ ಕಡೆ ಹೋಗಿ ನಿಂತುಕೊಂಡು ಇದನ್ನ ಹೊಲಸಾಟದಲ್ಲಿ ಮಾಡಿ ಯಾರಿಗೋ ದುಡ್ಡು ಕೊಟ್ಟು ಯಾರಿಗೋ ಬಾಟಲ್ ಕೊಡಿಸಿ ಇಂಥದೆಲ್ಲ ಬೇಡ ಬೇಡ ನನಗೆ. 20 ವರ್ಷ ನನಗೆ ಪೆಟ್ಟು ಬಿದ್ದು ಏನು ಬಂದಿದ್ನಲ್ಲ, 7th July 99ಗೆ ನನಗೆ ಪೆಟ್ಟು ಬಿದ್ದಿದ್ದು. 7th July 99ಗೆ captain Vikram Batra ಅವರು ಅವತ್ತೇ ತೀರ್ಕೊಂಡಿದ್ದು. 20 ವರ್ಷದ ನಂತರ ಅಂದ್ರೆ 7th July 2019ಗೆ ನಮ್ಮ ಎಂಟೈರ್ ಯೂನಿಟ್ ಅಲ್ಲಿ ಕರ್ಕೊಂಡು ಹೋಗ್ತಾರೆ. ಅದೇ ಬೆಟ್ಟಕ್ಕೆ, ಅದೇ ಸ್ಪಾಟ್ಗೆ ಕರ್ಕೊಂಡು ಹೋಗ್ತಾರೆ. ಹೆಲಿಕಾಪ್ಟರ್ ಕರ್ಕೊಂಡೋಗಿ ಅಲ್ಲಿ ಇಳಿಸ್ತಾರೆ. 20 ವರ್ಷದ ನಂತರ ಅಲ್ಲಿ ಕೆಳಗೆ ನಿಂತ್ಕೊಂಡು ಅಷ್ಟು that altitude ಅಂದ್ರೆ 4875 ಅಂದ್ರೆ ಸುಮಾರು ಒಂದು 16-17 ಸಾವಿರ ಅಡಿ ಎತ್ತರದಲ್ಲಿ ನಾನು ಅಲ್ಲಿ ನಿಂತ್ಕೊಂಡು ಭಾರತದ ಬಾವುಟವನ್ನ ರಾಜ್ಯಾರೋಷವಾಗಿ ಹಾರಾಡೋದನ್ನ ಏನು ಕಂಡೆ. ಕೆಳಗಡೆ ನಿಂತ್ಕೊಂಡು ಸಲ್ಯೂಟ್ ಮಾಡ್ತಾ ಅನ್ಕೊಂತಾ ಇದ್ದೆ, ಇದರಲ್ಲಿ ನಿಂದು ಒಂದು ಸಣ್ಣ ಅಳಿಲಿ ಸೇವೆ ಇದೆ ಅಂತಂದು ಏನು ಸಲ್ಯೂಟ್ ಮಾಡಿದ್ನಲ್ಲ, ಅವಾಗ ಅನ್ಕೊಂಡೆ, ನವೀನ್ ನಿನ್ನ ಜೀವನ ಸಾರ್ಥಕ ಆಯ್ತು, there is nothing to look forward to. ನನಗೆ ಜೀವನದಲ್ಲಿ ನಿನಗೆ ಇನ್ನೇನು ಬೇಕಾಗಿರಲಿಲ್ಲ, ನಾನು ಏನೇನು ಅನ್ಕೊಂಡಿದ್ದೆ ಎಲ್ಲ ಸಾಧಿಸಿದ್ದೀನಿ ಅಂತಂದು I lived a very contented life. ಅದ್ರ ಬಗ್ಗೆ ನಾವು ರಿಗ್ರೆಟ್ಸ್ ಇಲ್ಲ. ಹೇಳಬೇಕಂದ್ರೆ ನಾನು ಯಾವ ಥರ ಕಷ್ಟಪಟ್ಟಿದ್ದೀನಿ, ನಾನು ಶತ್ರುಗೂ ಬಯಸಲ್ಲ. ಬಟ್ ನನಗೇನಾದರೂ ಅವಕಾಶ ಸಿಕ್ಕಿದ್ರೆ probably I would like to relive the life again. ಈ ಒಂದು ಅವಕಾಶ ಸಿಕ್ಕರೆ ಮತ್ತೆ ಅದನ್ನು ಮಾಡೋಕೆ ಇಷ್ಟಪಡ್ತೀನಿ. ಅದು ನನಗೇನು ಎಷ್ಟೋ ಜನಕ್ಕೆ ಇರುತ್ತೆ, ಎಷ್ಟೋ ಜನಕ್ಕೆ ಒಂದು ಪ್ಯಾಷನ್ ಅಂತ ಹೇಳ್ತಾರೆ, ಎಷ್ಟೋ ಜನಕ್ಕೆ ಒಂದು ಹುಚ್ಚತನ ಇರುತ್ತೆ, ಯಾರಿಗೆ ಒಂದಿಷ್ಟು ಜನಕ್ಕೆ ಇರುತ್ತೆ ದುಡ್ಡು ಮಾಡ್ಬೇಕು, ಸಿಕ್ಕಾಪಟ್ಟೆ ದುಡ್ಡು ಮಾಡ್ಬೇಕಂತ ಇರುತ್ತೆ. ಒಂದಿಷ್ಟು ಜನಕ್ಕೆ ಇರುತ್ತೆ ಓದ್ಬೇಕು, ನಾನು ಎರಡೆರಡು PhD, double PhD ಮಾಡ್ಬೇಕಂತ ಇರುತ್ತೆ. ಬಟ್ ನನಗದೇನೋ ಒಂದು ಪ್ಯಾಷನ್ ಇದೆ, ನನಗೂ ಒಂದು ಹುಚ್ಚು ಅನ್ಕೊಳ್ಳಿ, ದೇಶ ಸೇವೆ ಮಾಡ್ಬೇಕು, ಕೈಲಾದದ್ದನ್ನ ಒಳ್ಳೇದು ಮಾಡಬೇಕು ಅಂತ, ದೇಶಕ್ಕಾಗ್ಬೋದು, ಜನರಿಗಾಗ್ಬೋದು, ಸೊಸೈಟಿಗಾಗ್ಬೋದು. ಸೊ ಹಾಗಾಗಿ ನಾನು ಈ ಜಾಬ್ನು ಕೂಡ ರಿಸೈನ್ ಮಾಡಿದ್ದೀನಿ. ಈ ಜಾಬನ್ನ ರಿಸೈನ್ ಮಾಡಿದ್ದೀನಿ ಅಂದ್ರೆ ಆರ್ಮಿ ಬಿಟ್ಟು ಬಂದ ನಂತರ ನಾನು ಸುಮ್ ಕುಂದಿರ್ಲಿಲ್ಲ, ಓಡಾಡೋದೇನ ಆಯ್ತು ಹೌದು, ಬಟ್ ಪೆನ್ಷನ್ ಮೇಲೆ ಹೆಂಗೆ ಡಿಪೆಂಡ್ ಆಗಿರಲಿಲ್ಲ ನಾನು ನನ್ನ ಜೀವನ ಪರ್ಯಂತ.
I'm sorry, ಎಷ್ಟು ಬರ್ತದೆ pension when you?
Pension was some 15,000 ಏನೋ ಬರ್ತಿದ್ದೆ ಶುರುವಾದಾಗ.
So you mean to say ನಿಮ್ಮ ಆಫೀಸರ್ ಆಗಿದ್ದಾಗ 30,000 ಸ್ಯಾಲ್ರಿ, 30,000.
ಹಾಂ,
Half of
at that time.
So ಇವತ್ತಿಗೆ ಬಹುಶಃ ಸೇಮ್ ರ್ಯಾಂಕ್.
ಇವತ್ತಿಗೆ ಅದು ಗ್ರ್ಯಾಜುವಲಿ ಇನ್ಕ್ರೀಸ್ ಆಗುತ್ತೆ, ಸುಮಾರು ಒಂದು ಲಕ್ಷ ರೂಪಾಯಿ ಪೆನ್ಷನ್ ಬರ್ತದೆ ನನಗೆ.
ಅಲ್ಲ, ಇವತ್ತೊಬ್ಬ ಆಫೀಸರ್ ನಿಮ್ಮ ಲೆಫ್ಟಿನೆಂಟ್ ಕೆಡರ್ಗೆ ಬರ್ತಾರೆ ಅಂದರೆ, so what is the package for?
ಅಚ್ಚಾ, for them the package should be nothing less than 2.5 lakhs.
It's almost like an IAS officer.
It is very good. ಮತ್ಲಬ್ army ಈಗ ಮುಂಚೆ ಅಂದರೆ ಅಫ್ಕೋರ್ಸ್ ಮುಂಚೆ ಜನ ಯಾರಿಗೂ ಪ್ಯಾಷನಿಂದ ಜಾಯ್ನ್ ಆಗ್ತಿದ್ರು, ಇವಾಗೂ ಕೂಡ ಪ್ಯಾಷನಿಂದ ಜಾಯ್ನ್ ಆಗ್ತಾರೆ, ಸ್ಯಾಲ್ರಿಗೋಸ್ಕರ ಜಾಯ್ನ್ ಆಗಲ್ಲ. But at the same time ಇವಾಗಿನ ಸ್ಯಾಲ್ರಿ ನೋಡ್ಕೊಂಡ್ರೆ, ಅವಾಗಿನ ಸ್ಯಾಲ್ರಿ ನೋಡ್ಕೊಂಡ್ರೆ people are living a much much better life. ನಾವು ತುಂಬಾನೇ ಚೆನ್ನಾಗಿ ಫೆಸಿಲಿಟೀಸ್ ಆರ್ಮಿ ಕೊಡ್ತಾ ಇದೆ ಇವಾಗ. So it's much better. Coming back to the point, ನಾನು ಅವಾಗ ರಿಟೈರ್ ಆಗಿ ಬಂದಾಗ ಬರೀ ಪೆನ್ಷನ್ ಮೇಲೆ ಡಿಪೆಂಡ್ ಆಗಬಾರ್ದು ಅನ್ನೋ ಕಾರಣದಿಂದ ಅಷ್ಟು ಎಲ್ಲ ಓದಿದ್ರೆ ಟಚ್ ಬಿಟ್ಟು ಹೋಗ್ಬಿಟ್ಟಿತ್ತು. ಆದರೂ ಕೂಡ ನಾನು UPSCಗೆ ಪ್ರಿಪೇರ್ ಮಾಡಿದೆ, ಇಂಡಿಯನ್ ಇಂಜಿನಿಯರಿಂಗ್ ಸರ್ವಿಸ್ಗೆ ಪ್ರಿಪೇರ್ ಮಾಡಿದೆ. ಪ್ರಿಪೇರ್ ಮಾಡಿ I got selected, I got Assistant executive engineer AAA ಆಗಿ ಸೆಂಟ್ರಲ್ ಗೌರ್ಮೆಂಟ್ ಜಾಬಲ್ಲಿ ನಂಗೆ ಕೆಲಸ ಸಿಕ್ತು ಮತ್ತೆ.
ಯಾವ ಇಲಾಖೆ?
ಮಿನಿಸ್ಟರ್ ಆಫ್ ಡಿಫೆನ್ಸಲ್ಲಿ. ನಾನು ಮಿನಿಸ್ಟರ್ ಆಫ್ ಡಿಫೆನ್ಸಲ್ಲಿ ಸೆಲೆಕ್ಟ್ ಮಾಡ್ಕೊಂಡೆ. ಜನ ಹೇಗೆ ಮಾಡ್ತಾರೆ ಅಂದರೆ ಲ್ಯೂಕ್ರೇಟಿವ್ ಜಾಬನ್ನು ನೋಡ್ತಾರೆ. ಅಂದರೆ ಈಸಿ ಅನ್ನೋದಕ್ಕಿಂತ ಎಲ್ಲಿ ಎಲ್ಲಿ ಲ್ಯೂಕ್ರೇಟಿವ್, ಎಲ್ಲಿ ಬರುತ್ತೋ ಸಿಗುತ್ತೋ ಅದನ್ನು ನೋಡ್ಕೊಂತಾರೆ.
ಸ್ವಲ್ಪ ಈಸಿ.
ಬಟ್ ನನಗನ್ಸಿದ್ದು ಡೈರೆಕ್ಟಾಗಿ ಸರ್ವ್ ಮಾಡೋಕ್ಕಾಗಲಿಲ್ಲ, ನನಗೆ ಯೂನಿಫಾರ್ಮ್ ಹಾಕೊಂಡು ಸರ್ವ್ ಮಾಡೋಕ್ಕಾಗಲಿಲ್ಲ, ಅಟ್ಲೀಸ್ಟ್ ಇಂಡೈರೆಕ್ಟಾಗಿ ಹೆಂಗಾದ್ರೂ ಸರ್ವ್ ಮಾಡೋಣ ಅಂತ ನಾನು ಸೆಂಟ್ರಲ್ ಗೌರ್ಮೆಂಟಲ್ಲಿ ಮಿನಿಸ್ಟರ್ ಆಫ್ ಡಿಫೆನ್ಸನ್ನು ಸೆಲೆಕ್ಟ್ ಮಾಡ್ಕೊಂಡೆ. ನಿಮ್ಮ ಡಿಪೆಂಡಿಂಗ್ ಅಪಾನ್ your rank ನೀವು ಚೂಸ್ ಮಾಡ್ಬೋದು ಯಾವುದನ್ನು ಸರ್ವ್ ಮಾಡ್ತೀರಿ ಅಂತ. ಸೊ ಹಾಗಾಗಿ ನಾನು ಮಿನಿಸ್ಟ್ರಿ ಆಫ್ ಡಿಫೆನ್ಸನ್ನು ಸೆಲೆಕ್ಟ್ ಮಾಡಿಕೊಂಡೆ. Yeah, I joined a assistant executive engineer ಆಗಿ ಜಾಯ್ನ್ ಆದೆ. ಇನ್ನೊಂದನ್ನು ಘಟನೆ ನಾನು ಹೇಳಲೇಬೇಕು. ಈ ಥರ ರಿಟೈರ್ ಆಗಿ ಬಂದೆ, ಮತ್ತೆ ಎಕ್ಸಾಮ್ ಬರೆದೆ, ಮತ್ತೆ ಜಾಯ್ನ್ ಆದೆ ಸರ್ವೀಸ್ಗೆ, ಮತ್ತೆ ಕೆಲಸ ಅನ್ನೋದು ಸಿಕ್ತು. ಆಬ್ವಿಯಸ್ಲಿ ಮನೆಯಲ್ಲಿ ಇರುತ್ತಲ್ಲ, ಇನ್ನು ಮದುವೆ ಮಾಡಬೇಕು ಅಂತ, that's a next step. ಮದುವೆ ಮಾಡಬೇಕು ಅಂತ ಹುಡುಕಾಟ ಶುರು ಮಾಡಿದ್ರು.
ಈ ಪರಿಸ್ಥಿತಿ ಬೇರೆ.
ಹಾಂ, ಈ ಒಂದು ಪರಿಸ್ಥಿತಿಯಲ್ಲಿ ಕೂಡ ಮನೆಯಲ್ಲ ಒಂದು ಆಸೆ ಇತ್ತು ಮಾಡಬೇಕು ಅಂತಂದು ಹುಡುಕಕ್ಕೆ ಶುರು ಮಾಡಿದ್ರು. ಎಲ್ಲೋ ಒಂದು ಕಾಮನ್ ಅಲಯನ್ಸ್ ಬಂತು, ನಮ್ಮ ಡಿಸ್ಟೆಂಟ್ ರಿಲೇಟಿವೇ. ಅವರು ಬಂದು ನೋಡಿದ್ವಿ, ನಾವು ಬಂದು ನೋಡಾಯ್ತು, ಒಪ್ಪಿಗೆ ಬಂದಂಗಾಯ್ತು. ಅಂದರೆ ನಮ್ಮ ತಾಯಿ ದೊಡ್ಡಮ್ಮ ಇದನ್ನ ತೊಗೊಂಬಂದಿದ್ರು. ಹಾಗಾಗಿ ನಾವು ಹೋಗಿ ನೋಡಿದ್ವಿ, ನಮ್ಮ ಮನೆಯವ್ರಿಗೂ ಒಪ್ಪಿಗೆ ಆಯಿತು. ಇನ್ನೇನು ಮುಂದುವರ್ಸ್ಬೇಕು ಅಂತಂದಾಗ ಅವ್ರ ತಂದೆ ಬಂದು ನನ್ನ ಕಾಲೆಲ್ಲ ನೋಡಿದ್ರು. ಆಮೇಲೆ ಇರುತ್ತೆ ನೋಡಿ ಅದೊಂದು ಸೊಸೈಟಿದಲ್ಲಿ ಅಂತಂದಾಗ, let's accept the fact, ನೀವೇನಾದರೂ ನನ್ನ ಸ್ಯಾಟಿಸ್ಫ್ಯಾಕ್ಷನ್ಗೋಸ್ಕರ ಹೇಳ್ಬೋದು, but the fact remains a handicap is a handicap. ಅದು ವಾರದಲ್ಲಾಗಿರ್ಬೋದು, ಅದು ಸೊಸೈಟಿ ಎಲ್ಲ ಎಲ್ಲಿ ಕೇಳುತ್ತೆ, ಇಟ್ಸ್ ಕಾಲಿಗೆ ಪೆಟ್ಟಾಗಿದೆ ಹ್ಯಾಂಡಿಕ್ಯಾಪ್ ಅಂತಂದರೆ ಸೊಸೈಟಿದಲ್ಲಿ ಅವ್ರ ಮನೆಯಲ್ಲೋ ಅವ್ರ ಎಲ್ಲೋ ಅವ್ರ ರಿಲೇಟಿವ್ಸಲ್ಲಿ ಎಲ್ಲೋ ಮಾತಾಡ್ಕೊಂಡ್ರು ಏನೋ ಗೊತ್ತಿಲ್ಲ, ಹ್ಯಾಂಡಿಕ್ಯಾಪಿಗೆ ಯಾಕೆ ಕೊಟ್ಟು ಮದುವೆ ಮಾಡ್ತಾ ಇದ್ದಾರೆ, ಹುಡುಗಿಯಲ್ಲೂ ಏನೋ ಪ್ರಾಬ್ಲಮ್ ಇರ್ಬೋದಾ, ಈ ಥರ ಎಲ್ಲ ಮಾತುಗಳು ಶುರು ಆದ್ವಂತೆ. ಅದಕ್ಕೆ ಅವ್ರ ತಂದೆಗೆ ಒಪ್ಪಿಗೆ ಇರಲಿಲ್ಲ. ಅವ್ರ ತಂದೆ ಹೋಗಿ ಹೇಳಿದ್ರಂತೆ, ಅವನು ಒಳ್ಳೆ ಹುಡುಗ, ಬಟ್ ಒಳ್ಳೆ ಹುಡುಗಿನೇ ಸಿಗಲಿ, ಬಟ್ ನನ್ನ ಮಗಳನ್ನ ಕೊಟ್ಟು ಮದುವೆ ಮಾಡಲ್ಲ ಅಂತ. ಅವಾಗ ನಾನೇನು ನೋಡಿ ಬಂದಿದ್ನಲ್ಲ ಹೆಣ್ಮಗಳು, ಅವ್ರು ಒಂದು ಸ್ಟ್ಯಾಂಡನ್ನು ತೊಗೊಂಡ್ರಂತೆ. ಅವ್ರು ಯಾವತ್ತೂ ಅವ್ರ ತಂದೆ ವಾದ ಮಾಡಿಲ್ಲ, ಎದುರಿಸಿ ಮಾತಾಡಿಲ್ಲ. ಬಟ್ ಅವಾಗ ಒಂದು ಮಾತನ್ನು ಹೇಳಿದ್ರಂತೆ, ನೀವು ಆ ಹುಡುಗ ಸರಿ ಇಲ್ಲ, ಅಭ್ಯಾಸಗಳು ಹವ್ಯಾಸಗಳು ಚೆನ್ನಾಗಿಲ್ಲ, ಫ್ಯಾಮಿಲಿ ಚೆನ್ನಾಗಿಲ್ಲ ಅಂತ ಬಿಡೋದಾದರೆ ನನಗೇನೂ ಅಭ್ಯಂತರ ಇಲ್ಲ, ಬಟ್ ಅವರಿಗೆ ಕಾಲು ಸರಿ ಇಲ್ಲ ಅನ್ನೋ ಒಂದು ಕಾರಣದಿಂದ ಅವ್ರನ್ನ ರಿಜೆಕ್ಟ್ ಮಾಡೋದಾದರೆ ಅವ್ರನ್ನ ಬಿಟ್ಟರೆ ನಾನು ಬೇರೆ ಯಾರನ್ನೂ ಮದುವೆ ಆಗಲ್ಲ ಅಂದ್ರೆ. ಸೊ ಹಾಗಾಗಿ ಅಲ್ಟಿಮೇಟ್ಲಿ ಅವ್ರ ಒಂದು ಹಠ ಹಿಡಿದ್ರಿಂದ ಅವ್ರ ತಂದೆ ಒಪ್ಕೊಂಡ್ರು. ಅದಾದಮೇಲೆ ನಮ್ಮ ಮದುವೆ ಆಯಿತು. My wife is Soumya, Tumakuru ಅವರು, and we are blessed with a daughter called Savera. That's my little family.
ಏನು ಸವೇರ ಅಂದರೆ ಅರ್ಥ?
Savera ಅಂದರೆ ಬೆಳಕು ಅಂತ ಸರ್, it's early morning ಅಂತ. ಸೊ ನನ್ನ ಜೀವನದಲ್ಲೂ ಹೆಂಗಾಯಿತು ಅಂತಂದರೆ, ನಾನು ಎಷ್ಟೋ ಮೇಲ್ ಕೆಳಗಳನ್ನು ನೋಡಿದೆ, but I never give up. I always saw the brighter side of the life ಅಂತ ಹೇಳ್ತಾರಲ್ಲ, ಯಾವತ್ತೂ ನಾನು ಕತ್ಲನ್ನು ನೋಡಲಿಲ್ಲ, ಯಾವತ್ತೂ ನಾನು ಬೆಳಕನ್ನು ನೋಡಿದೆ. ನನಗೆ ಪೆಟ್ಟು ಬಿತ್ತು, ಈ ಥರ ಆಯಿತು ಅಂತ ನಾನು ಅಳ್ಕೊಂಡು ಕುತ್ಕೋಬೋದಾಗಿತ್ತು, ಬಟ್ ನಾನು ಹಂಗೆ ಕುತ್ಕೊಳ್ಳಿಲ್ಲ.
ನನಗೆ ನಡೆಯೋಕ್ಕಾಗಲ್ಲ ಅಂದರೂ ಕೂಡ I fought against the normal convention. ಯಾರು ನೀನು ನಡೆಯೋಕ್ಕಾಗಲ್ಲ ಅಂತ ಏನು ಹೇಳಿದ್ರಲ್ಲ, ಅವ್ರಿಗೆ ತಪ್ಪು ಪ್ರೂವ್ ಮಾಡ್ಬೇಕು ಅನ್ನೋದಕ್ಕಿಂತ ನಾನು ನಡೆದು ತೋರಿಸ್ಬೇಕು ಅನ್ನೋ ಒಂದು ಹಠ ಇತ್ತು, ಆ ಛಲ ಇತ್ತು, ಅದನ್ನು ಮಾಡಿದೆ. ಆಮೇಲೆ ಇಲ್ಲಿ ಸುಮ್ಮನೆ ಕುಂದ್ರಬಾರ್ದು ಅಂತಂದು UPSC exam ಬರಿಬೇಕು. ಅವಾಗ ಹೇಳ್ತಿದ್ರು ನಂಗೆ ಜನ, UPSC ಈ ಏಜಲ್ಲಿ ಯಾಕೆ ಬರೀತೀಯಾ, ಹೆಂಗಿದ್ರು ಪೆನ್ಷನ್ ಬರುತ್ತಲ್ಲ ಇರೋ. I said no. UPSC ಬರದೆ, ಕ್ವಾಲಿಫೈ ಆದೆ. ಅಸಿಸ್ಟೆಂಟ್ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಜಾಯ್ನ್ ಆಗಿ 21 ವರ್ಷ ಸರ್ವಿಸಲ್ಲಿ ಸೂಪರಿಂಟೆಂಡೆಂಟ್ ಇಂಜಿನಿಯರ್ ಆದೆ. ಚೀಫ್ ಇಂಜಿನಿಯರ್ ನಾನು ಇರೋ ಸರ್ವಿಸ್ಗೆ ಇನ್ನೊಂದು 10-11 ವರ್ಷ ಸರ್ವಿಸಲ್ಲಿ ಚೀಫ್ ಇಂಜಿನಿಯರ್ ಆರಾಮಾಗಿ ಆಗ್ತಿದ್ದೆ. ಭಾಳ ಚೆನ್ನಾಗಿರೋ ನೌಕರಿ, ಭಾಳ ಚೆನ್ನಾಗಿರೋ ಕೆಲಸ. ಈಗ ಒಂದು ಪ್ಯೂನ್ ಕೆಲಸಕ್ಕೆ ಹೊಡೆದಾಡ್ತಾರೆ ಜನ. ನೀವು ಇಮ್ಯಾಜಿನ್ ಮಾಡಿ, ಸೂಪರಿಂಟೆಂಡೆಂಟ್ ಇಂಜಿನಿಯರ್ ಅಂತ ಜಾಬನ್ನು ರಿಸೈನ್ ಮಾಡಿದೆ, ವಾಲಂಟ್ರಿಯಾಗಿ ರಿಸೈನ್ ಮಾಡಿದೆ. ನಂದು ಇನ್ನೂ ಒಂದೇನೋ ಎಂಬಿಷನ್ ಇದೆ, ಏನೋ ಏನೋ ಇದೆ ಒಂದು ಸ್ವಲ್ಪ ಸೊಸೈಟಿಗೆ ಮಾಡಬೇಕು ಅಂತ. ಸೊ ಇನ್ನೂ ನಾನೇನು ರಿಸೈನ್ ಮಾಡಿದೆ, VRS ಕೊಟ್ಟೆ ಅಂದ ತಕ್ಷಣ ನಾನೇನು ಸುಮ್ಮನೆ ಕುಂದಿರ್ಬೇಕಂತಂದು ರಿಸೈನ್ ಮಾಡಿಲ್ಲ. ಆಮೇಲೆ ನನಗೇನು ಪ್ಲಾನ್ಸ್ ಹೇಗಿದೆ ಅಂತಂದ್ರೆ, ನಾನು ದುಡ್ಡು ಮಾಡಬೇಕು, ನಾನು ಮನೆ ಮಾಡಬೇಕು ಅಂತಂದು ರಿಸೈನ್ ಮಾಡಿಲ್ಲ. ನಾನೇನು ಅನ್ಕೊಂಡಿದ್ದೀನಿ ಏನಂದ್ರೆ, ಏನೋ ಒಂದು ಸೊಸೈಟಿಗೆ ಏನೋ ಒಂದು ಮಾಡಬೇಕು ಅಂತ ಏನೋ ಒಂದಿಷ್ಟು ಪ್ಲಾನ್ ಇದೆ. It's too premature to discuss all that. ಹಾಗಾಗಿ I keep it to myself. But ಏನೋ ನಾನು ಏನೇ ಮಾಡಿದ್ರು ಕೂಡ ಏನೋ ಪ್ಲಾನ್ಸ್ ಇದಾವೆ, ಅದು more oriented towards the society. ಇಷ್ಟೆಲ್ಲ ನನಗೊಂದು ಏನು ಬಲವಾದ ನಂಬಿಕೆ ಏನಿದೆ ಅಂತಂದ್ರೆ, ಎಲ್ಲ ಸ್ಟೇಜಲ್ಲೂ ದೇವರು ನನ್ನ ಕೈ ಹಿಡ್ಕೊಂಡ್ ಬಂದಿದ್ದಾರೆ, ಈ ಸ್ಟೇಜಲ್ಲೂ ನನ್ನ ಕೈ ಹಿಡ್ತೀರ ಅನ್ನೋ ನೆನಪಿದೆ.
ಎಷ್ಟು ತಮಗೆ ಏಜು?
50.
ಸೊ ಆ 3 ದಿವಸ ನೀವು ಹೊರಟ್ರಲ್ಲ, ಅವತ್ತು
4 ಜುಲೈ.
4th July ಹೊರಟು ನಿಮಗೆ ಪೆಟ್ಟು ಬೀಳೋವರೆಗೂ ಊಟನೇ ಮಾಡಿಲ್ಲ ನೀವು.
ಅದು ಐಸ್ ತಿಂದಿದ್ದಷ್ಟೇ.
ಕಾರ್ಗಿಲ್ ವಾರ್ ಅಂತ ಯಾಕೆ ಕರೀತಾರೆ?
ಕಾರ್ಗಿಲ್ ಒಂದು ಸೆಕ್ಟರ್ ಅಲ್ಲ ಸರ್, ಒಂದು ಪ್ರದೇಶ ಅದು.
ಒಂದು ಪ್ರದೇಶ, ಓಕೆ, ಒಂದು ಊರು ಥರ.
ಹಾಂ, ಒಂದು ಊರು ಕಾರ್ಗಿಲ್ ಅಂತ ಒಂದು ಊರಿದೆ, ಒಂದು ಟೌನ್ ಇದೆ.
ಸೊ ಆ ಸುತ್ತಮುತ್ತ ಬೆಟ್ಟಗಳನ್ನ ಆಕ್ಯುಪೈ
ಅದು ಆ್ಯಕ್ಚುಲಿ ವಾರ್ ಆಗಿದ್ದ 4 ಸೆಕ್ಟರಲ್ಲಿ ಕಾರ್ಗಿಲ್ ವಾಸ್ 1 ಸೆಕ್ಟರ್. ಅದ್ರ ಹೆಸರು ಕಾರ್ಗಿಲ್ ಅಂತ. ಅದೊಂದು ಕಾರ್ಗಿಲ್ ಶುರು ಆಗಿದ್ದರಿಂದ ಕಾರ್ಗಿಲ್ ವಾರ್ ಅಂತ ಆಯ್ತು. ಅದು ಕಾರ್ಗಿಲ್ ವಾರ್ನ ನಿಮಗೆ ಸರ್ಪ್ರೈಸಿಂಗ್ಲಿ ಹೆಂಗೆ ಅಂತಂದ್ರೆ, ಜನಕ್ಕೆಲ್ಲರಿಗೂ ಕಾರ್ಗಿಲ್ ವಾರ್ ಅಂತ ಗೊತ್ತಿದೆ. ಬಟ್ ಆರ್ಮಿ ಅದನ್ನ ಆಪರೇಷನ್ ವಿಜಯ್ ಅಂತ ನೇಮ್ ಮಾಡಿತ್ತು. ಅದಕ್ಕೆ ನಾವು ಕೋಡ್ ನೇಮ್ ಶುರು ಮಾಡೋದಕ್ಕಿಂತ ಮುಂಚೆ ನಾವೆಲ್ಲರೂ ಡಿಸ್ಕಸ್ ಮಾಡಿದ್ದು ಆಪರೇಷನ್ ವಿಜಯ್ ಅಂತ. ಇಮ್ಯಾಜಿನ್ ಮಾಡಿ, ಆಪರೇಷನ್ ವಿಜಯ್ ಅಂತ ಹೆಸರು ಯಾಕೆ ಇಟ್ಟರು ಅಂತ. ಅದಕ್ಕೆ ಅಷ್ಟು ಕಷ್ಟ ಇದ್ರೂ ಕೂಡ, ಇಷ್ಟು ಪೆಟ್ಟು ತಿಂದಿದ್ರೂ ಕೂಡ, ಯುದ್ಧ ಶುರು ಆಗಿಂದ ಯುದ್ಧ ಏನಾದರೂ ಒಂದು ಸಕ್ಸಸ್ ಗೆಲ್ಲೋಕ್ಕಿಂತ ಮುಂಚೆ ಎಷ್ಟು ಸಾವು ನೋವನ್ನು ಅನುಭವಿಸಿದ್ವಿ, ಆದರೂ ನಮ್ಮಲ್ಲಿ ಅದೊಂದು ಛಲ ಇತ್ತು, ನಾ ಈ ಯುದ್ಧವನ್ನ ಗೆದ್ದೇ ಗೆಲ್ತೀವಿ ಅನ್ನೋ ಒಂದು ಕಾರಣದಿಂದ ಆಪರೇಷನ್ ವಿಜಯ್ ಅಂತ ಅದಕ್ಕೆ ಹೆಸರಿಟ್ಟಿದ್ದು. That is the greatness of Indian Army.
Life ನಡೀತಾ ಇದೆ.
ಫಸ್ಟ್ ಕ್ಲಾಸಾಗಿ ನಡೀತಾ ಇದೆ sir, enjoying life to the hilt.
ಕಾಲ ಈಗಿನ ಪರಿಸ್ಥಿತಿ ಇದೆಯಲ್ಲ, ಇಷ್ಟು ರೆಡಿ ಆಗೋಕ್ಕೆ ಎಷ್ಟು ವರ್ಷ ಬೇಕಾಯಿತು? ಈಗ 99ರಲ್ಲಿ ಇದಾಯಿತು,
99ರಲ್ಲಿ ಪೆಟ್ಟು ಬಿದ್ದಿದ್ದು. ನಾನು ಆರ್ಮಿಯಿಂದ ಇನ್ನು ಹಾಸ್ಪಿಟಲೈಸೇಷನ್ 21 ತಿಂಗಳು, ಎರಡು ಎರಡು ಹೆಚ್ಚು ಕಮ್ಮಿ 2 ವರ್ಷ ಅಲ್ಲೇ ಹೋಯ್ತು.
2 ವರ್ಷ ಅಲ್ಲೇ ಹೋಯಿತು
ಅವಾಗಿನ್ನೂ ಕ್ರಚಸ್ಸಲ್ಲಿದ್ದೆ. ಅಲ್ಲಿಂದ ಸುಮಾರು ಒಂದು 2 ವರ್ಷ ಆ ಕ್ರಚಸ್ ಎಲ್ಲ ಬಿಡಕ್ಕೆ ಈ ಹಂತಕ್ಕೆ ಇನ್ನೂ.
ಈ ಹಂತಕ್ಕೆ ಬರೋಕ್ಕೆ.
ಆಮೇಲೆ ನಾನು ಜಿಮ್ ಎಲ್ಲ ಸ್ಟಾರ್ಟ್ ಮಾಡಿ, ಫಿಸಿಯೋಥೆರಪಿ ಎಲ್ಲ ಸ್ಟಾರ್ಟ್ ಮಾಡಿದ್ಮೇಲೆ ಅದು ಸುಮಾರು ಒಂದು 5-6 ವರ್ಷನೇ ಅನ್ಕೊಳ್ಳಿ. 2 ವರ್ಷ ಹಾಸ್ಪಿಟ್ಲ್, 2 ವರ್ಷ ಕ್ರಚ್ ಮತ್ತೆ ಬ್ರೇಸಸ್ನ ಬಿಡಕ್ಕೆ, ಹೆಚ್ಚು ಕಮ್ಮಿ 5 ವರ್ಷ ಅನ್ಕೊಳ್ಳಿ. ನಡಿಲಿಕ್ಕೆ ಆ ಥರ ಲಿಂಪ್ ಇದ್ದೇ ಇರುತ್ತೆ, ಯಾಕಂದ್ರೆ ಕಾಲು ಬಲಗಾಲು ಶಾರ್ಟ್ನಿಂಗ್ ಇರೋದ್ರಿಂದ ಅದು ಇಂಬ್ಯಾಲೆನ್ಸ್ ಇದ್ದೇ ಇದೆ. ಅವಾಗ ನನಗೇನು ಮಾಡಿದ್ರು ಅಂತಂದ್ರೆ, ಆ ಲೆಂತನ್ನು ಕಾಂಪನ್ಸೇಟ್ ಮಾಡೋಕ್ಕೆ ಶೂಸಲ್ಲೇ ಕಾಂಪನ್ಸೇಟ್ ಮಾಡಿದ್ರು, ಆ ಲೆಂತ್ ಮ್ಯಾಚ್ ಆಗಲಿ ಅಂತ. ಬಟ್ ಅದೇನು ಹೇಳ್ತಾರಲ್ಲ, ನನಗದೇನೋ ಒಂದು ಕೀಡ, ನಾವು ಫೌಜಿ ಕೀಡ ಅಂತ ಹೇಳ್ತೀವಿ, ಅಂದರೆ ಅದೊಂದು ಇದು ಇರುತ್ತೆ ತಲೆಯಲ್ಲಿ, ನಾರ್ಮಲ್ ಇರಬೇಕು, ಏನೂ ಇರಬಾರ್ದು ಅಂತ. ಹಾಗಾಗಿ ನಾರ್ಮಲ್ ಶೂಲೇ ಹಾಕೊಳಕ್ಕೆ ಸ್ಟಾರ್ಟ್ ಮಾಡಿದೆ. ಪ್ರಾಬಬ್ಲಿ ಆ ಟೈಮಲ್ಲಿ ಅದೊಂದು age was also factor. ಅವಾಗ ಏನೂ ಅನಿಸ್ಲಿಲ್ಲ. ಕ್ರಮೇಣ ಕ್ರಮೇಣ ಹೇಗಾಗ್ತಿದೆ ಅಂತಂದರೆ, ಆ ಇಂಬ್ಯಾಲೆನ್ಸಲ್ಲಿ ನಡೀತಾ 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 ಜಾಸ್ತಿ ನಡೆದಾಗ ಏನಾಗುತ್ತೆ, ನೀ ಪೇನ್ ಬರುತ್ತೆ, ಆಮೇಲೆ ಸೊಂಟ ನೋವು ಬರುತ್ತೆ, ಹಿಪ್ ಜಾಯಿಂಟಲ್ಲಿ ಪೇನ್ ಬರುತ್ತೆ. I can make out the difference. ನಾವು ಮುಂಚಿದ್ದಕ್ಕೂ ಮುಂಚೆ ಹೇಗೆ ಆರಾಮಾಗಿ ಓಡಾಡ್ತಿದ್ದೆ, ಇವಾಗ ಒಂದು ಸ್ವಲ್ಪ ಇಂಬ್ಯಾಲೆನ್ಸ್ ಆಗಿರೋದ್ರಿಂದ ಬ್ಯಾಕ್ ಪೇನ್ ಎಲ್ಲ ಶುರು ಆಗಿದೆ. ದೇವ್ರ ಮೇಲೆ ಭಾರ ಹಾಕೋದು, ನಡೀತಾ ಇರೋದು, ಜೀವನ ನಡೆಸ್ತಾ ಇರೋದು.
ಈಗ ನಮ್ಮ ದೇಶದಲ್ಲಿ ಈಗ ನೀವು ಸೋಲ್ಜರ್ಸ್ ಅಥವಾ the army ಇಡೀ ದೇಶನ ಹಿಂಗೆ ಪ್ರೊಟೆಕ್ಟ್ ಮಾಡೋದು, ಈ ದೇಶದ ಒಳಗಡೆ ಈ ಲಂಚ, ಭ್ರಷ್ಟಾಚಾರ, ಆ ಹಗರಣ, ಈ ಹಗರಣ, ನಿಮ್ಗೆ ಏನು ಅನಿಸ್ತಿರ್ತಲ್ಲ ಕೂತಾಗ? ನಿಮ್ಗೆ ಬರ್ತಿರ್ತ ಸುದ್ದಿಗಳು? ನೀವು ಈಗ ಬಾರ್ಡ್ರಲ್ಲಿ ಯಾರೋ ಸೈನಿಕ ಕಾಯ್ತಿರ್ತಾರೆ, ಯಾರೋ ಆಫೀಸರ್ ಕಾಯ್ತಿರ್ತಾರೆ, ಪ್ರಾಣನೇ ಬಲಿ ಗೊತ್ತು ಅವ್ರಿಗೆ, any moment anything can happen. ಈ ದೇಶದ ಒಳಗಡೆ ನಡೀತಿರುವಂಥ ಕೆಲವು ಅರಾಜಕತೆಗಳು ಏನು ಅನಿಸ್ತಿರುತ್ತೆ ಅವ್ರಿಗೆ?
ಆ್ಯಕ್ಚುಲಿ ಪರಮೇಶ್ವರೇ, ನಾನು ಆ್ಯಕ್ಚುಲಿ ಹೇಳ್ತೀನಲ್ಲ, ನಾನು ಅಲ್ಲಿ ಪೆಟ್ಟು ತಿಂದು ಆರ್ಮಿಯಿಂದ ಹೊರಗಡೆ ಬಂದು ವಾಪಸ್ ಇಲ್ಲಿ ಮನೆಗೆ ಬಂದಾಗ ಭಾಳನೇ ನೋವು ಅನುಭವಿಸಿದ್ದೀನಿ ಅಂತ ಹೇಳಿದೆ ನಾನು. ಹೌದ್ರಾ? ಇಲ್ಲಿ ಬಂದಾಗ ನನಗೆ ಅನಿಸ್ತಿತ್ತು, ಇದು ಯಾಕಪ್ಪ ಹಿಂಗೆ, ನಾವು ಇವ್ರಿಗೋಸ್ಕರ ಇಷ್ಟು ಕಷ್ಟಪಟ್ಟ, ಇಲ್ಲಿ ಹೊಲಗ ನಮ್ಮ ಲೀಡರ್ಸ್ ಏನು ಮಾಡ್ತಾ ಇದ್ದಾರೆ, ಸಮಾಜದಲ್ಲಿ ಏನು ನಡೀತಾ ಇದೆ, ಯಾರಿಗೂ ದೇಶ ಬೇಕಾಗಿಲ್ಲ, ನಮಗೆ ಯಾಕೆ ಇಷ್ಟು ಬೇಕಾಗಿತ್ತು, ನಾವ್ಯಾಕೆ ಇಷ್ಟು ಕಷ್ಟ ಅನುಭವಿಸ್ಬೇಕಾಗಿತ್ತು, ಇದಕ್ಕೋಸ್ಕರ ಇಷ್ಟು ಕಷ್ಟಪಟ್ವ. 527 ಜನ ತಮ್ಮ ಪ್ರಾಣವನ್ನು ತ್ಯಾಗ ಮಾಡಿದ್ರು. ಎಷ್ಟು ಜನ ನಾನು ನನ್ನ ಮುಂದೆ ಕಣ್ಣಾರೆ ನೋಡಿದ್ದೀನಿ ಅವ್ರ ಕೊನೆ ಉಸಿರು ಹೇಳೋದನ್ನ. ಇದನ್ನೆಲ್ಲ ಅನುಭವಿಸ್ಬೇಕಾಗಿತ್ತ, ಇಷ್ಟೆಲ್ಲ ಕಷ್ಟ ಬೇಕಿತ್ತ ನಾನು ನನ್ನನ್ನು ಎಷ್ಟೋ ಸಲ ಪ್ರಶ್ನಿಸ್ಕೊಂಡಿದ್ದೀನಿ. ಬಟ್ ನಾನು ಒಂದು ಹೇಳ್ತೀನಿ, ಅದೇ ಹೇಳಿದ್ನಲ್ಲ, 20 ವರ್ಷದ ನಂತರ ನಾನು ಅಲ್ಲಿ ಏನು ಹೋದೆ, ಅಲ್ಲಿ ಹೋಗಿ ನಿಂತ್ಕೊಂಡಿನಲ್ಲ, ಅಲ್ಲಿ ಹೋಗಿ ನಿಂತ್ಕೊಂಡು 16,000 17,000 ಅಡಿ ಎತ್ತರದಲ್ಲಿ ಭಾರತದ ಬಾವುಟವನ್ನು ಹಾರದನ್ನ ಕಂಡೆ. ಅವಾಗ ಅನ್ಕೊಂಡೆ, ಏನೇನು ಶ್ರಮ ಪಟ್ಟಿದ್ದೆ, ಏನೇನು ಕಷ್ಟಪಟ್ಟಿದ್ದೆ, ಅದೆಲ್ಲ it was all worth it ಅನಿಸ್ತು ನನಗೆ. It was all worth it. ಅದನ್ನು ನಾನು ಎಕ್ಸ್ಪೀರಿಯನ್ಸ್ ಮಾಡಿದವ್ರಿಗಷ್ಟೇ ಅದನ್ನು ಅನುಭವಿಸೋಕೆ ಸಾಧ್ಯ, ಯಾರಲ್ಲಿ ಇದ್ರಲ್ಲ ಅವ್ರಿಗಷ್ಟೇ ಅನ್ನೋದು ಅನುಭವಿಸೋಕೆ ಸಾಧ್ಯ. ಅದನ್ನು ಎಕ್ಸ್ಪೀರಿಯನ್ಸ್ ಮಾಡಿ ನಾನು ಬಂದಿದ್ದೀನಿ ಅಂತ ಹೇಳ್ತಾ ಇದ್ದೀನಿ. ಅದಕ್ಕಿಂತ ಖುಷಿ ಕೊಡೋ ಅಂಥದ್ದು ಅದು ಜೀವನದಲ್ಲಿ ಏನೂ ಇರಲಿಕ್ಕಿಲ್ಲ. ಎಷ್ಟೇ ದುಡ್ಡಿರ್ಬೋದು, ಎಷ್ಟೇ ಏನೇ ಹಣ ಸಂಪಾದಿಸಬಹುದು ನೀವು, ಬಟ್ ಆ ಒಂದು ಸಂಪಾದನೆ ಏನಿದೆಯಲ್ಲ, standing at top of a mountain and feeling grateful, feeling elated that you have sacrificed for the nation and achieved something and your reason for the tricolour to fly flutter so majestically high, ಆ ಒಂದು ಫೀಲಿಂಗ್ ಏನಿದೆಯಲ್ಲ, ಅದನ್ನು ಎದ್ರ ಜೊತೆಗೂ ಕಂಪೇರ್ ಮಾಡೋಕ್ಕಾಗಲ್ಲ. Whatever pains have undergone, it is all worth it. ನನ್ನ ಪೇನ್ ಬಗ್ಗೆ ಹೇಳಿದೆ, ಈ ತರ ಸೈನಿಕರು ತಮ್ಮ ಪ್ರಾಣವನ್ನ ತ್ಯಾಗ ಮಾಡೋದು ನಿಂದ್ರಲ್ಲ, ಈ ತರ ಒಂದ್ ಕಡೆ ಕರಪ್ಷನ್ ತರ ನಿಂದ್ರದು ನಡೆಯಲ್ಲ, ಈ ತರ ನಡೀತಾನೆ ಇರುತ್ತೆ. ಎಲ್ಲಿ ಯಾವಾಗ ಸರಿ ಹೋಗ್ಬೇಕಿದ್ದು? ನಾನು ಒಂದು ಪ್ರಾಬ್ ಹೇಳ್ತೀನಿ, a country gets the leaders, the type of leaders it deserves ಅಂತೆ.
ಪ್ರಾಬಬ್ಲಿ ನಾವು ಈ ಥರ ಲೀಡರ್ಸನ್ನ ಡಿಸರ್ವ್ ಮಾಡ್ತೀವಿ, ಯಾಕಂದರೆ ದುಡ್ಡು ತೊಗೊಂಡು ಓಟ್ ಹಾಕೋದನ್ನ ಮಾಡ್ತೀವಿ. ಇದು ಎಲ್ಲಿವರೆಗೂ ನಿಂದ್ರಲ್ಲೋ ಅಲ್ಲಿವರೆಗೂ ಈ ಥರ ಲೀಡರ್ಸ್ ಬರ್ತಾನೆ ಇರ್ತಾರೆ. ಸೊ ನಾವು ಯಾರಿಗೆ ಬ್ಲೇಮ್ ಮಾಡಬೇಕು? ಲೀಡರ್ಸಿಗೆ ಬ್ಲೇಮ್ ಮಾಡಬೇಕು, ದುಡ್ಡು ತಿಂದು ಓಟ್ ಹಾಕೋರಿಗೆ ಬ್ಲೇಮ್ ಮಾಡಬೇಕು, ಸಿಸ್ಟಮಿಗೆ ಬ್ಲೇಮ್ ಮಾಡಬೇಕು? So I feel it is time ಏನೋ ನನಗೆ ಅದೇ ಅನ್ಸುತ್ತೆ. ನನಗೆ ಅನ್ಕೊಂತಿರ್ತೀನಿಲ್ಲ, ಫೌಜಿಗಳು ಅಷ್ಟೇ ಯಾಕೆ, ಆರ್ಮಿದವ್ರು ಅಷ್ಟೇ ರೆಸ್ಪಾನ್ಸಿಬಿಲಿಟಿನ ಈ ದೇಶವನ್ನ ಕಾಯೋದು, ಅವ್ರು ಅಷ್ಟೇ ಯಾಕೆ ಸ್ಯಾಕ್ರಿಫೈಸ್ ಮಾಡಬೇಕು, ನಮ್ಗೆ ಅಷ್ಟೇ ಯಾಕಿದೆ? ನಮ್ಗೆ 25 ಇಯರ್ಸ್ ಆಫ್ ನಮ್ಮ ಕಮಿಷನಿಂಗ್ ಆದಾಗ ಎಲ್ಲರೂ ಡೆಹ್ರಾಡೂನ್ಗೆ ಹೋದಾಗ ನಾವು ಅವ್ರ ತಂದೆ ತಾಯಿ ಯಾರು ಹುತಾತ್ಮರಾದ, ನಮ್ಮ ಕೋರ್ಸಲ್ಲಿ ಹುತಾತ್ಮರಾದ 24 ಜನ ಏನು ಹುತಾತ್ಮರಾಗಿದ್ದಾರೆ, ಅವ್ರ ತಂದೆ ತಾಯಿಗೆ ನಾವೇ ಕರೆಸ್ಬೇಕು. ಬೇರೆಯವ್ರು ಯಾಕೆ ಅವ್ರನ್ನ ಕರೆಸಿ ಮಾತಾಡ್ಸಲ್ಲ? ಬೇರೆ ಯಾರು ಯಾಕೆ ಅವ್ರ ಮನೆಗೆ ಹೋಗಲ್ಲ? ನಾವು 1,03,000 ಕಿಲೋಮೀಟರ್ ನಮ್ಮ ಕೋರ್ಸ್ಮೇಟ್ಸ್ ಏನು ಓಡಿದ್ರು ಅವ್ರ ನೆನಪಲ್ಲಿ, ಅಂಥದನ್ನ ಬೇರೆಯವ್ರು ಯಾಕೆ ಮಾಡಲ್ಲ?
ಇಡೀ ದೇಶ ಯಾಕೆ ಮಾಡ್ತಿಲ್ಲ?
ಯಾಕೆ ಮಾಡ್ತಾ ಇಲ್ಲ? 25 years of Kargil war ಆಯಿತು. 26th of July 2023ಗೆ 25 ವರ್ಷ ಆಯಿತು ಕಾರ್ಗಿಲ್ ಯುದ್ಧ ಆಗಿ. ಏನು ಮಾಡಿದ್ರು ನಮ್ಮ ಸರ್ಕಾರ? ಏನು ಮಾಡಿದ್ರು? ಯಾವುದೋ ಒಂದು ವಾರ್ ಮೆಮೋರಿಯಲ್ ಹೋಗಿ ರೀತ್ ಲೇಯಿಂಗ್ ಮಾಡಿ ಬಂದ್ರೆ, is that the celebrations? ಏನು ಅದರಲ್ಲೂ ನಾವು ಪಾಲಿಟಿಕ್ಸು, ಅದರಲ್ಲೂ ನಾವು ಆ ಟೈಮಲ್ಲಿ ಯಾವ ಗೌರ್ಮೆಂಟ್ ಇತ್ತು, ಈ ಟೈಮಲ್ಲಿ ಯಾವ ಗೌರ್ಮೆಂಟ್ ಇದೆ, ಇದನ್ನು ಹುಡುಕಿದ್ವು. ಅದರಲ್ಲಿ ನಾನು ಭಾರತೀಯ ಜನತಾ ಪಾರ್ಟಿಗೆ ಹೋರಾಡಿದ್ನೋ, ನಾನು ಕಾಂಗ್ರೆಸ್ ಪಾರ್ಟಿಗೆ ಹೋರಾಡಿದ್ನೋ, ನಾನು ಜನತಾದಳಿಗೆ ಹೋರಾಡಿದ್ನೋ, ಯಾ ನನ್ನ ದೇಶಕ್ಕೋಸ್ಕರ ಹೋರಾಡಿದ್ನೋ? ಆ 527 ಜನ ತಮ್ಮ ಪ್ರಾಣವನ್ನ ತ್ಯಾಗ ಮಾಡಿದ್ರಲ್ಲ, ಅವ್ರ ಸ್ಟೇಟ್ಗೋಸ್ಕರ ಹೋರಾಡಿದ್ರು, ಯಾವ್ದಾರ ಒಂದು ಪೊಲಿಟಿಕಲ್ ಪಾರ್ಟಿಗೋಸ್ಕರ ಹೋರಾಡಿದ್ರು, ಯಾ ಈ ದೇಶಕ್ಕೋಸ್ಕರ ಹೋರಾಡಿದ್ರು? ಇದು ನಮಗಷ್ಟೇ ಯಾಕೆ, ಇದು ಜನರಿಗೆ ಯಾಕೆ ಬರಬಾರ್ದು? ಈ ನಮ್ಮ ಪೊಲಿಟಿಕಲ್ ಪಾರ್ಟೀಸ್ದವ್ರಿಗೆ ಇದು ಯಾಕೆ ಅನಿಸ್ಬಾರ್ದು? ಇಷ್ಟು ಕಷ್ಟಪಟ್ಟಿದ್ದಾರೆ ಅಂತಂದು ಒಂದು ಡಿಸೆಂಟ್ ಸೆಲೆಬ್ರೇಷನ್ ಮಾಡಬೇಕು ಅಂತಂದು ಪ್ರತಿ ವರ್ಷ ಮಾಡೋ ಥರ ನೀವು ಒಂದು ವಾರ್ ಮೆಮೋರಿಯಲ್ ಹೋಗಿ ಒಂದು ರೀತ್ ಹಾಕಿ ಬಂದರೆ, ಅಲ್ಲಿದ್ದಂಥ ಒಂದು 20, 30, 50 ಜನ ಎಕ್ಸ್ ಸರ್ವಿಸ್ ಮೆನಿಗೆ ತಿಂಡಿ ತಿನ್ನಿಸಿದ್ರೆ, is that the celebration? ಅಲ್ಲಿರೋರ್ಗೆ ಬಿಟ್ಟರೆ ಹೊರಗನವ್ರಿಗೆ ಏನು ಗೊತ್ತಾಯ್ತು? ನೀವು ಹೊರಗಡೆ ಬಂದು ಯಾವ್ದಾದ್ರು ಒಂದು ಇವೆಂಟ್ ಮಾಡಿ ಫಂಕ್ಷನ್ ಮಾಡಿದ್ರೆ, ಬೇರೆ ಸಿಟಿಸನ್ಸಿಗೆ ಕರೆದಿದ್ರೆ, ಸಿವಿಲಿಯನ್ಸಿಗೆ ಕರೆದಿದ್ರೆ ಅವ್ರಿಗೆ ಗೊತ್ತಾಗ್ತದೆ. ನೀವು ಮಕ್ಕಳಿಗೆ ಕರೆದಿದ್ರೆ, ನೀವು ಕಾಲೇಜ್ ಸ್ಟೂಡೆಂಟ್ಸಿಗೆ ಕರೆದಿದ್ರೆ, ಅದ್ರ ಬಗ್ಗೆ ಕಾರ್ಗಿಲ್ ಯುದ್ಧದ ಬಗ್ಗೆ ಹೇಳಿದ್ರೆ, ಸೈನಿಕರ ಕಷ್ಟ ನಷ್ಟ ನೋವು ಹೇಳಿದ್ರೆ ಜನರಿಗೆ ಅರಿವು ಆಗ್ತಿತ್ತು. ನಮ್ಮ ಸ್ಟೂಡೆಂಟ್ಸ್ಗೆ, ಯಂಗ್ ಈ ಜನರೇಷನ್ಗೆ ಗೊತ್ತಾಗ್ತಿತ್ತು ಕಾರ್ಗಿಲ್ ಯುದ್ಧ ಅಂದ್ರೆ ಏನಂತ. ಸೊ ಇದನ್ನ ಮಾಡೋದು ಬಿಟ್ಟು I don't know, I fail to understand. But ನಾ ಹೇಳ್ತೀನಲ್ಲ, ಬ್ಯಾಲೆನ್ಸ್ ಇರಲೇಬೇಕು. ದೇವರು ಒಂದು ಬ್ಯಾಲೆನ್ಸನ್ನು ಮಾಡಿದ್ದಾರೆ, ಈ ಥರ ಜನನ್ನು ಮಾಡಿದರೆ, ಸೈನಿಕರನ್ನು ಮಾಡಿದ್ದಾರೆ, ಒಂದು ಬ್ಯಾಲೆನ್ಸ್ ಇರಲಿ ಅಂತ. Probably will do the balancing act till the nation is there, till time immemorial ಅಂತ ಹೇಳ್ತೀವಲ್ಲ, ಈ ಸಮಯ ಇರುವವರೆಗೂ, ಈ ದೇಶ ಇರೋವರೆಗೂ, ಈ ಪೃಥ್ವಿ ಇರೋವರೆಗೂ ಸೈನಿಕರು ತಮ್ಮ ಕೆಲಸವನ್ನ ಮಾಡೇ ಮಾಡ್ತಾರೆ. ಅಷ್ಟು ಮಾತ್ರ ಭರವಸೆ ನಾನು ಅನ್ಕೊಳ್ಬಲ್ಲೆ.
ಆದರೆ ಪೊಲಿಟಿಕ್ಸ್ ಒಂದು ಕಡೆ ಬಿಡೋಣ, ನಾನು ಹೇಳೋದು ಜನದ ಬಗ್ಗೆ ಮಾತ್ರ ಮಾತಾಡೋಣ. ಈಗ ಈ ದೇಶಕ್ಕೆ ಸಿಕ್ಕಿರೋ ಸ್ವತಂತ್ರ, ಈ ದೇಶಕ್ಕೆ ನಿಮ್ಮಂಥ ಸೈನಿಕರು ಕೊಟ್ಟಿರುವಂಥ ಸುರಕ್ಷತೆಯನ್ನು ನಾವು ಜನ ನಿಜಕ್ಕೂ ಗೌರವಿಸ್ತಿದ್ವಾ?
ಈಗ ನೋಡಿ, there are two aspects looking at it. ನೀವೇನು ಸಾಮಾನ್ಯ ಜನರ ಬಗ್ಗೆ ಮಾತಾಡೋದಾದರೆ, ಭಾಳನೇ ಚೇಂಜ್ ಆಗಿದೆ. ಮುಂಚೆ ಕಾಲೇಜ್ ಸ್ಟೂಡೆಂಟ್ಸ್ ಅಂತಂದರೆ, ನಮ್ಮ ಟೈಮಲ್ಲಿ ಕಾಲೇಜ್ ಸ್ಟೂಡೆಂಟ್ಸ್ ಅಂತಂದರೆ ಕಾಲೇಜಿಗೆ ಹೋಗ್ತಾರೆ, ಕುಡಿತಾರೆ, ಬೈಕ್ ಓಡಿಸ್ತಾರೆ, ಗಲಾಟೆ ಮಾಡ್ತಾರೆ, ದಾಂಧಲೆ ಮಾಡ್ತಾರೆ ಅನ್ನೋದು ಅಷ್ಟೇ ಇತ್ತು ತಲೆಯಲ್ಲಿ. ಇವಾಗಿನ ಜನ, ನಾನು ಹೇಳ್ತೀನಿ, ನನ್ನ ಎಕ್ಸ್ಪೀರಿಯನ್ಸಿಂದ ಹೇಳ್ತೀನಿ, ಎಷ್ಟು ಜನ ನಾನು ಕಾಲ್ ಮಾಡ್ತಾರೆ ಅಂತಂದರೆ ಸೈನಿಕ್ ಸೇರೋಕ್ಕಾಗಲಿ, ಗೈಡೆನ್ಸ್ಗಾಗಲಿ, SSB interview ಗೈಡೆನ್ಸ್ಗಾಗಲಿ ಸುಮಾರು ಜನ ಕಾಲ್ ಮಾಡ್ತಾರೆ ನನಗೆ. ಪ್ರಾಬಬ್ಲಿ ಈಗಿನ ಜನ್ರೇಷನ್ನಲ್ಲಿ ಅದೇ ಒಂದು ಕ್ರೇಜ್ ಇದೆ, ಸೊಸೈಟಿಗೋಸ್ಕರ ಏನಾದರೂ ಮಾಡಬೇಕು, ದೇಶಕ್ಕೋಸ್ಕರ ಏನಾದರೂ ಮಾಡಬೇಕು ಅಂತ. Probably they are not channelised properly. ಅವ್ರಿಗೆ ಯಾರಿಗಾದ್ರೂ ಈ ಮಾರ್ಗ ಅಂತ ಹೇಳ್ಕೊಡೋರಿಲ್ಲ. ಎಲ್ಲರೂ ಸೈನಿಕ್ ಸೇರಿದವ್ರು ಎಲ್ಲರೂ ಸೇರ್ಬೇಕನ್ನೋರು ಎಲ್ಲರಿಗೂ ಸೇರ್ತಾರೆ ಅಂತಿರಲ್ಲ. 1% ಸೆಲೆಕ್ಷನ್ ಇದೆ, 99% of them get rejected. ಅವ್ರು ಏನು ಮಾಡಬೇಕು? ಸೈನಿಕ್ ಸೇರೇ ದೇಶ ಸೇವೆ ಮಾಡಬೇಕು ಅಂತಿಲ್ಲ, ನಾನಾ ರೀತಿಯಲ್ಲಿ ಸೇವೆ ಮಾಡ್ಬೋದು, ದೇಶದ ಸೇವೆ ಮಾಡ್ಬೋದು. ಅದನ್ನ ಜನರು ಹೇಳ್ಕೊಡೋರಿಲ್ಲ ಅವರಿಗೆ. It's not that they don't to do, ಅವ್ರಿಗೆ ಮಾಡಬಾರ್ದು ಅಂತಿಲ್ಲ. ದೇಶಕ್ಕೆ ಏನಾದರೂ ಒಳ್ಳೇದು ಮಾಡಬೇಕು, ಸೊಸೈಟಿಗೆ ಏನಾದರೂ ಒಳ್ಳೇದು ಮಾಡ್ಬೇಕಂತೆಲ್ಲ ಅವರಲ್ಲಿ ಇದೆ. ಬಟ್ ಅದನ್ನ ಚಾನಲೈಸ್ ಮಾಡೋಕ್ಕೆ, ಅದನ್ನ ಡೆಮಾನ್ಸ್ಟ್ರೇಟ್ ಮಾಡೋಕ್ಕೆ ಅವ್ರಿಗೆ ಅವಕಾಶ ಸಿಗ್ತಿಲ್ಲ ಅಷ್ಟೇ. So the things are much better, things have actually changed a lot. ಈಗಿನ ಯಂಗರ್ ಜನ್ರೇಷನ್ ಅಲ್ಲ, ಅವರಿಗೆ I really hats off to them. ಅವ್ರಿಗೆ ಏನಾದರೂ ಒಂದು ಕರೆಕ್ಟಾಗಿ ಅವ್ರಿಗೆ ಚಾನಲ್ ತಂದು ಚೆನ್ನಾಗಿ ಉಪಯೋಗಿಸ್ಕೊಂಡ್ರೆ really they'll do something for the nation. ಆ ಒಂದು nationalism, spirit of national nationhood ಭಾಳ ಇದೆ ಈಗಿನ ಜನ್ರೇಷನ್ಗೆ.
ಯೂತ್ಗೆ ಏನು ಗೈಡ್ ಮಾಡ್ತೀರಿ ಸರ್?
ಆಗಲೇ ಹೇಳಿದಾಗೆ ನೋಡಿ, ಸೈನ್ಯಕ್ಕೆ ಸೇರಿ ದೇಶ ಸೇವೆ ಮಾಡ್ಬೇಕಂತ ವೇಟ್ ಮಾಡಬೇಡಿ. It is not ನೀವು ಸೈನ್ಯಕ್ಕೆ ಸೇರ್ಬೇಕಂತಿಲ್ಲ, ಸೈನ್ಯದ ಹೊರಗಡೆ ಇದ್ದು ಕೂಡ ನೀವು ದೇಶ ಸೇವೆ ಮಾಡ್ಬೋದು. Simple things like something wrong is happening in the, ಎಲ್ಲಾದರೂ ಒಂದು ರೋಡಲ್ಲಿ ಏನಾದರೂ ಘಟನೆ ಯಾವ್ದಾದ್ರು ನಡೀತಾ ಇತ್ತು, ಅಹಿತಕರ ಘಟನೆ ನಡೀತಾ ಇತ್ತು ಅಂತಂದ್ರೆ ಅದನ್ನ ಬಿಟ್ಟು ಸೈಡ್ಗೆ ಹೋಗೋಕ್ಕಿಂತ ಬದಲು ಅಲ್ಲಿ ನಿಂತ್ಕೊಂಡು ಅದನ್ನ ರಿಸಾಲ್ವ್ ಮಾಡೋದನ್ನ ನೋಡಿ. ಸ್ಮಾಲ್ ಎಕ್ಸಾಂಪಲ್ ಹೇಳ್ತೀನಿ. ಒನ್ ವೇದಲ್ಲಿ ಯಾರಾದ್ರೂ ಬರ್ತಾ ಇದ್ದಾರೆ ಅಂದ್ರೆ ಅವ್ರಿಗೆ ಯಾರಿಗೂ ಹೇಳಕ್ಕೆ ಇಷ್ಟಪಡಲ್ಲ. ಒನ್ ವೇದಲ್ಲಿ ಒಂದು ಗಾಡಿ ಬರ್ತಾ ಇದೆ ಅಂದ್ರೆ ಯಾರು ಅವ್ರಿಗೆ ತಡೆದು ಹೇಳಲ್ಲ. ಅವ್ರಿಗೆ ಯಾರು ತಡೆದು ಹೇಳಲ್ಲ ಅಂತಂದ್ರೆ ಅವ್ರು ಧೈರ್ಯವಾಗಿ ಅವ್ನು ನೋಡಿ ಇನ್ನೊಬ್ಬನ್ ಬರ್ತಾನೆ, ಅವ್ನು ನೋಡಿ ಇನ್ನೊಬ್ಬನ್ ಬರ್ತಾನೆ, ಅದು ಆ ಥರ ಒಂದು ಟ್ರೆಂಡ್ ಕಂಟಿನ್ಯೂ ಆಗುತ್ತೆ. ಯಾವಾಗ ಒಬ್ರು ಹೇಳ್ತೀರಾ ಕೇಳಲಿಕ್ಕಿಲ್ಲ, ಇಬ್ರು ಹೇಳ್ತೀರಾ ಕೇಳಲಿಕ್ಕಿಲ್ಲ, 10 ಜನ ಹೇಳಿದ್ರೆ ಅವ್ನು ಕೇಳಕ್ಕೆ ಹೇಳ್ತಾನೆ. ಇದು ಒಂದು ಟ್ರಾಫಿಕ್ದ ಅಷ್ಟೇ ಹೇಳಿದೆ. ಏನಾದರೂ ಒಂದು ಕರಪ್ಷನ್ ನಡೀತಾ ಇದೆ, ಕರಪ್ಷನ್ ಯಾಕೆ ಶುರು ಆಯಿತು, ಹೆಂಗೆ ಶುರು ಆಯಿತು, ಹೆಂಗೆ ನಡೀತು, ಕರಪ್ಷನ್ನ ನಾವು ಕೊಟ್ಟು ತಾನೇ ಅದನ್ನು ಬೆಳೆಸ್ತಾ ಇದ್ದೀವಿ. ಇವತ್ತು 100ಕ್ಕೆ 100 ಜನ ನಾವು ಕೊಡಲ್ಲ ಅಂತ ನಿಂತ್ಕೊಂಡ್ರೆ ಅವ್ರು ಕೆಲಸ ಮಾಡ್ಲಿಲ್ದಂಗೆ ಇರೋಕ್ಕಾಗತ್ತಾ? ಸೊ ನನ್ನ ಮೆಸೇಜ್ ಯೂತ್ಗೆ ಏನು ಕೊಡ್ಬೇಕಂತಿದ್ದೀನಿ ಅಂತಂದ್ರೆ, this is the message. You something wrong is happening in front of you. ನಿಮ್ಮ ಕಣ್ಣು ಮುಂದೆ ಏನಾದರೂ ತಪ್ಪು ನಡೀತಿದ್ರೆ ನಿಮ್ದು ಏನಾದರೂ ಅದರಲ್ಲಿ ಕಾಂಟ್ರಿಬ್ಯೂಷನ್ ಇರಲಿ, ಅದನ್ನ ಸರಿ ಮಾಡಕ್ಕೆ ನೀವು ಏನಾದರೂ ಕಾಂಟ್ರಿಬ್ಯೂಟ್ ಮಾಡಿ. ನೀವು ಅದನ್ನ ತಿದ್ದುಪಡಿ ಮಾಡಿ ಅದು ಸರಿ ಮಾಡಿ ಹೊರಗೆ ಹೋಗ್ರಿ ಅಂತ ಹೇಳ್ತಿಲ್ಲ, ಅಟ್ಲೀಸ್ಟ್ ಅದ್ರ ರಿಯಾಕ್ಟ್ ಮಾಡಕ್ಕೆ ಶುರು ಮಾಡಿ, ಅದನ್ನ ಡೆಮಾನ್ಸ್ಟ್ರೇಟ್ ಮಾಡಕ್ಕೆ ಶುರು ಮಾಡಿ, ಅದನ್ನ ಅವ್ರಿಗೆ ಹೇಳಕ್ ಶುರು ಮಾಡಿ ಇದು ತಪ್ಪು ಅಂತ. ಅದನ್ನ ನಿಂದ್ರಿಸಬೇಡಿ ಅಂತ ಹೇಳ್ತಾ ಇಲ್ಲ ನಾನು, ನಿಂದ್ರಿಸಕ್ಕೆ ಒಂದೇ ಸಲ ನಿಂದ್ರಿಸಕ್ಕಾಗ ಸಾಧ್ಯ ಇರ್ಲಿಕ್ಕಿಲ್ಲ, ಬಟ್ ಇದು ತಪ್ಪು, ಇದು ಸರಿಯಲ್ಲ, ಇದನ್ನ ಮಾಡಬಾರ್ದು ಅಂತಂದು ಹೇಳೋ ಒಂದು ಎಫರ್ಟ್ ಅನ್ನ ಮಾಡಿ. 10 ಜನ ಹೇಳಿದ್ರೆ ಬಹುಶಃ ಒಂದು ಅದರಲ್ಲಿ ಸುಧಾರಣೆ ಆಗುತ್ತೆ. So don't be a mute spectator. ನೀವು ಕಣ್ಣು ಮುಚ್ಕೊಂಡು ಆ ಕಡೆ ಹೋಗಬೇಡಿ. 527 ಜನ ಕಾರ್ಗಿಲ್ ವಾರದಲ್ಲಿ ತಮ್ಮ ಜೀವನವನ್ನ ಕೊಡ್ತಾರೆ ಅಂತಂದ್ರೆ ನೀವು ನಿಂತು 2 ನಿಮಿಷ ಕೊಡೋಕ್ಕಾಗಲ್ಲ. I am sure you'll be able to do that. Start raising your voice. ಎಲ್ಲೆಲ್ಲಿ ತಪ್ಪಾಗ್ತಿದೆ ಅಲ್ಲಿ ನಿಂತ್ಕೊಂಡು ಹೇಳೋದನ್ನ ಶುರು ಮಾಡಿ, will go long way.
ಯುದ್ಧದಲ್ಲಿ ಭಾಗವಹಿಸಿ ಈ ಥರ ಅಂಗಾಂಗ ಊನ ಆದರೆ ಅವ್ರಿಗೆ ಮಿಲಿಟ್ರಿ ಏನು ಸೆಟಲ್ಮೆಂಟ್ ಮಾಡುತ್ತೆ ಸರ್?
ಅದು it's like normal retirement ಥರನೇ. ಅಂದರೆ ನನಗೆ ಪೆನ್ಷನ್ ಸಿಗುತ್ತೆ, ಮೆಡಿಕಲ್ ಫೆಸಿಲಿಟಿ ಸಿಗುತ್ತೆ, ಹಾಂ, ಕ್ಯಾಂಟೀನ್ ಫೆಸಿಲಿಟಿ ಏನಿದೆ ಅದು ಸಿಗುತ್ತೆ.
ಥ್ರೂಔಟ್ ಲೈಫ್. ಅದು ಬಿಟ್ಟು ಈಗ ಮಿಲಿಟ್ರಿಲಿದ್ದು ಜಸ್ಟ್ ರಿಟೈರ್ ಆದವರು ಅಥವಾ ಮಿಲಿಟ್ರಿಲಿದ್ದು ಏಟಾಗಿ ರಿಟೈರ್ ಆದವರು ವ್ಯತ್ಯಾಸ ಇದೆಯಾ ಸೆಟಲ್ಮೆಂಟ್ಸಲ್ಲಿ?
ಇದೆ. ಆದರೆ ಪೆನ್ಷನಲ್ಲಿ ಡಿಫ್ರೆನ್ಸ್ ಇರುತ್ತೆ. ಆಮೇಲೆ ನೀವು ಈ ಪ್ರಶ್ನೆ ಕೇಳ್ತಾ ಇದ್ದೀರಿ ಅಂತ ಡಿಸ್ಕಸ್ ಮಾಡ್ತೀನಿ ಅಂದರೆ ನಾನು ಇದ್ರ ಬಗ್ಗೆ ಡಿಸ್ಕಸ್ ಮಾಡೋದೇ ಇಲ್ಲ. ಈ ಥರ ಪೆಟ್ಟು ಬಿದ್ದವ್ರಿಗೆ ಗೌರ್ಮೆಂಟಿಂದ ಫ್ರೀ ಮನೆ ಕೊಡಬೇಕು, 8 ಎಕರೆ ಅಗ್ರಿಕಲ್ಚರ್ ಲ್ಯಾಂಡ್ ಕೊಡಬೇಕು ಅಂತ ರೂಲ್ಸಲ್ಲಿದೆ. ಬಟ್ ನನಗಿನ್ನೂ ಏನೂ ಸಿಕ್ಕಿಲ್ಲ. ಯಾಕೆ ಅಂತಂದರೆ ಅದನ್ನು ಹೋಗಿ ಟ್ರೈ ಮಾಡಬೇಕು ಅಂತಂದರೆ, ಈಗ ನೋಡಿ ಸಿಸ್ಟಮ್ ಹೆಂಗೆ ಬೆಳೆದು ಬಿಟ್ಟಿದೆ ಅಂತಂದರೆ, ನಾನು ಫೈಟ್ ಮಾಡಿದ್ದೆ ಭಾಳ ಸ್ಟಾರ್ಟಿಂಗಲ್ಲಿ, ಬಟ್ ಪಡ್ಕೊಳ್ಳೋಕ್ಕೆ.
ಇದೆಲ್ಲ ಪಡ್ಕೊಳ್ಳೋಕ್ಕೆ
ಆಮೇಲೆ ಹೆಂಗೆ ಅಂತಂದರೆ ಅದನ್ನು it is like system is rotten. ನೀವೊಬ್ಬ ಯಾರ ತಲಾಟಿಗೆ ಕರಿಬೇಕು ಅಂತಂದರೆ ತಲಾಟಿ ಅಲ್ಲಿ ಬಂದು ಸೈಟ್ ತೋರಿಸ್ಬಾ ಅಂತಂದ್ರೆ, ಜಾಗ ತೋರಿಸ್ಬಾ ಅಂತ ಕರೆದ್ರೆ he'll have his own ambitions, he will have his own interest. ಅವ್ನು ಬರ್ತಾನೆ, ಸರ್ ಬರ್ಬೇಕಾದ್ರೆ ಒಂದು 4 ಬಾಟಲ್ ತೊಗೊಂಬರ್ರಿ ಅಂತಾನೆ. ನಮಗೆ ಅವೆಲ್ಲ ಮಾಡೋಕ್ಕಾಗಲ್ಲ. ಅವ್ನು ತಹಸೀಲ್ದಾರ್ ಬರ್ತಾನೆ, ತಹಸೀಲ್ದಾರ್ ಫೋನ್ ಮಾಡಿ ನಮಗೆ ಇಷ್ಟು ಇಷ್ಟು ದುಡ್ಡು ತೊಗೊಂಬರ್ರಿ ಅಂತ ಹೇಳ್ತಾನೆ. ಅವ ನಮಗೆಲ್ಲ ಮಾಡೋಕ್ಕಾಗಲ್ಲ. ಅದು ನಾವು ಅದನ್ನು ಹಂಗೆ ಮಾಡಿಕೊಂಡು ಅದನ್ನು ಅನುಭವಿಸಿ ಬೇಜಾರಾಗಿ ಮನೆಗೆ ಬರೋದಕ್ಕಿಂತ ಅದರ ಬಗ್ಗೆ, ಯಾಕಂದರೆ ಅದರ ಬಗ್ಗೆ ಯೋಚನೆ ಮಾಡೋದನ್ನೇ ಬಿಟ್ಬಿಟ್ಟಿದ್ದೀನಿ ನಾನು. ಯಾಕಂದರೆ ನಾನು ಯುದ್ಧ ಮಾಡ್ಬೇಕಾದ್ರೆ ನಂಗೆ ಲ್ಯಾಂಡ್ ಸಿಗುತ್ತೆ, ನಂಗೆ ಮನೆ ಸಿಗುತ್ತೆ ಅಂತ ಫೈಟ್ ಮಾಡಲಿಲ್ಲ ನಾನು.
8 ಎಕರೆ ಜಮೀನಿಗೋಸ್ಕರ ನೀವು ಎರಡು ಕಾಲು ಕಳ್ಕೊಂಡಿದ್ದಲ್ಲ,
ಅಲ್ಲ, ನಾನು ಅದನ್ನು ನನಗದು ಗೊತ್ತೂ ಇರಲಿಲ್ಲ. ನಾನು ಯುದ್ಧ ಮಾಡಿದ್ದ ನನ್ನ ದೇಶದ ಮೇಲೆ ಇದೊಂದು ಸಂಕಟದ ಸಂದರ್ಭ ಬಂದಿದೆ. It's a matter of national prestige. ಒಂದು ದೇಶದ ಮೇಲೆ ಒಂದು ಪ್ರಶ್ನೆ ಚಿಹ್ನೆ ಹುಟ್ಟಿದೆ. ಅದಕ್ಕೋಸ್ಕರ ನನ್ನ ಯೂನಿಟಿಗೋಸ್ಕರ ನಾಮ್ ನಮಕ್ ಔರ್ ನಿಶಾನ್ ಅಂತ ಹೇಳ್ತೀವಿ. ನಾಮ್ ನಮಕ್ ಔರ್ ನಿಶಾನ್ ಅಂದರೆ ನನ್ನ ಯೂನಿಟಿನ ಹೆಸರು, ನನ್ನ ಈ ರೆಜಿಮೆಂಟಿನ ಹೆಸರಿಗೋಸ್ಕರ ನಾನು ಹೋರಾಡಿದ್ದೆ, ನನ್ನ ದೇಶಕ್ಕೋಸ್ಕರ ನಾನು ಹೋರಾಡಿದ್ದೆ, ಇದಕ್ಕೋಸ್ಕರ ಹೋರಾಡಲಿಲ್ಲ ನಾನು. ಹಾಗಾಗಿ ಇದಕ್ಕೆ ಬೆನ್ನತ್ತಿ ನಾನು ಆ ಒಂದು ಸ್ಯಾಕ್ರಿಫೈಸ್ಗೆ ಧಕ್ಕೆ ತರೋದು ಬೇಡ ಅಂತ ಅದಕ್ಕೆ ನಾನು ಅದನ್ನು ಕೈ ಬಿಟ್ಬಿಟ್ಟೆ.
ಅಥವಾ ಇದನ್ನು ಪಡ್ಕೊಳ್ಳೋಕ್ಕೋಸ್ಕರ ಇವ್ರಿಗೆಲ್ಲ ಲಂಚ ಕೊಟ್ಟು ಮತ್ತು ನಾನು ವ್ಯವಸ್ಥೆಯಲ್ಲಿ ಶಾಮೀಲಾಗಿ
ಯಾಕೆ ಬೇಕದು? ಆಮೇಲೆ ಮನೆಗೆ ಬಂದು ನಾನು ಬೇಜಾರಾಗ್ತಿದ್ದೆ, ನಾನು ಬಂದು ಬೈಕೊಂತಿದ್ದೆ,
ಇಲ್ಲಿ ಲಂಚ ಕೊಡೋ ನಾಗೋಕ್ಕೆ ಒಂದು ದೇಶ ಯಾಕೆ ಕಾಯಕ್ಕೆ ಹೋಗ್ಬೇಕಿತ್ತು
ಯಾಕೆ ಹಂಗೆ ಅನಿಸುತ್ತೆ. ಸೊ ಹಂಗಾಗಿ ಅದು ಹೆಂಗೆ ಗೊತ್ತಾ, ಅದೇ ಹೆಂಗೆ ಅನ್ಸುತ್ತೆ ಅಂದರೆ, ಬರ್ಬೇಕಾದ್ರೆ 4 ಬಾಟಲ್ ತೊಗೊಂಬ ಅಂತ ಹೇಳ್ತಾರಲ್ಲ, ಅದನ್ನು ನಾನೇನು ಸಪ್ಲೈಯರ, ನಾನೇನು ವೇಟರ, ಅದು ಎಲ್ಲದಕ್ಕೂ ಎಲ್ಲ ಒಂದು ಜಾಬಿಗೂ ಒಂದು ಒಂದು ಗೌರವ ಘನತೆ ಇದ್ದೇ ಇದೆ. ನಾನು ವೇಟರ್ ಮಾಡೋ ಕೆಲಸ ತಪ್ಪು, ಸಪ್ಲೈಯರ್ ಮಾಡೋ ಕೆಲಸ ಒಂದು ಕೀಳುವಾದದ್ದು ಅಂತ ಹೇಳ್ತಾ ಇಲ್ಲ. ಬಟ್ ಇಂಟೆನ್ಷನ್ ಏನಿದೆ, ನೀವು ಅದನ್ನ ತೊಗೊಂಬ್ರಿ, ನಾನು ಇದನ್ನ ಕೆಲಸ ಮಾಡ್ಕೊಡ್ತೀನಿ ಅಂತ ಹೇಳಿದಲ್ಲ, that I don't like. So ಆ ಥರ I don't want get in that system. ಆ ಥರ ಒಂದು ಸಿಸ್ಟಮಲ್ಲಿ ನಾನು ಒಳಗೆ ಹೊಕ್ಕಿ ಅದನ್ನು ಪಡ್ಕೊಂಡ್ರು ಅದು ನನಗೆ ಶಾಂತಿ ಕೊಡುತ್ತಾ? ನನ್ಗೆ ನನ್ನ ಜೊತೆ ಹೋರಾಡಿದವರಿಗೆ ಅವ್ರಿಗೆ ಸಮಾಧಾನ ಆಗುತ್ತಾ ಅದು? ಅದನ್ನು ಆ ಒಂದು 8 ಎಕರೆ ತೊಗೊಂಡು ನಾನು ಏನು ಮಾಡಲಿ? ಆ ಎಫರ್ಟಿಗೆ ನಾನು ಅದನ್ನು ಡೈಲ್ಯೂಟ್ ಮಾಡ್ತಿದ್ದೀನಿ ಅಂದಮೇಲೆ ಅದನ್ನು ತೊಗೊಂಡು ಏನು ಮಾಡಲಿ? ನನಗೆ ಅದು ದೇವ್ರು ಏನಾದರೂ ನನಗೆ ಕೊಟ್ಟರೆ ನಾನೇ ಲ್ಯಾಂಡ್ ತೊಗೊತೀನಿ. ಆಮೇಲೆ ನನಗೆ ದೇವ್ರು ಒಳ್ಳೇದಾಗಿ ಮಾಡಿದರೆ, ನನಗೆ ಅವಕಾಶ ಬಂದರೆ ನನ್ನ ಕೈಲಿ ಎಷ್ಟಾಗುತ್ತೋ ಒಂದು ಎಕರೆನೋ ಅರ್ಧ ಎಕರೆನೋ ಯಾವಾಗ ಆಗುತ್ತೋ ಅವಾಗ ದೇವ್ರ ಅವಕಾಶ ಮಾಡಿಕೊಟ್ರೆ ಅದನ್ನು ನಾನು ನನ್ನ ಕಡೆಯಿಂದ ನಾನೇ ತೊಗೊತೀನಿ. ಇವ್ರ ಕಡೆ ಹೋಗಿ ನಿಂತ್ಕೊಂಡು ಇದನ್ನು ಹೊಲಸಾಟದಲ್ಲಿ ಮಾಡಿ ಯಾರಿಗೋ ದುಡ್ಡು ಕೊಟ್ಟು ಯಾರಿಗೋ ಬಾಟಲ್ ಕೊಡಿಸಿ ಇಂಥದ್ದೆಲ್ಲ ಬೇಡ ಬೇಡ ನನಗೆ.
ಮದುವೆ ಆದ ನಂತರ ಕೆಲವು ಟೀಕೆಗಳು, ಕೆಲವು ಮಾತುಗಳು, ಬಹುಶಃ ಮೇಡಮ್ ನಾವು ಒಂದು ಸ್ಪೋರ್ಟಿವ್ ತಗೋದು, ಮೇಡಮ್ ಅಂತದ್ದು ಯಾವ್ದಾದ್ರು ಫೇಸ್ ಮಾಡಿದ್ರೆ ಅಥವಾ ಹೇಗೆ ಫೇಸ್ ಮಾಡಿದ್ರು?
ಮೇಡಮ್ ಅವರು ಆ ಥರ ಅವರು she was very strong headed in the strong headed ಅಂದರೆ ಈ ಒಂದು ವಿಷಯದಲ್ಲಿ ಅವ್ರು ಭಾಳ ಕ್ಲಾರಿಟಿ ಇದ್ದರು. ಅವ್ರ ತಂದೆಗೆ ನಾನು ಹೇಳಿದ್ನಲ್ಲ, ಅವ್ರ ತಂದೆಗೆ ಯಾವತ್ತೂ ಎದುರು ಮಾತಾಡೋದವರಲ್ಲ ಅಂತವ್ರು. ಇವತ್ತಿಗೂ ನಾನು ಮದುವೆಯಾಗಿ 19 ವರ್ಷ ಆಯಿತು, 20 ವರ್ಷ ಆಯ್ತು, ಆದ್ರೆ ನಾನು ಯಾವತ್ತೂ ಅವ್ರ ಎದುರು ನಿಂತು ಇವತ್ತುವರೆಗೂ 20 ವರ್ಷ ಆದ್ರೂ ಎದುರು ನಿಂತು ಮಾತಾಡಿದ್ದು ನೋಡಿಲ್ಲ. ಬಟ್ ಆ ಒಂದು ಟೈಮಲ್ಲಿ ಅವ್ರು ಸ್ಟ್ಯಾಂಡ್ ತೊಗೊಂಡ್ರು, ಇಲ್ಲ ನಾನು ಮದುವೆ ಆದ್ರೆ ಅವ್ರನ್ನೇ ಆಗತ್ತೆ, ಇಲ್ಲಿ ಮದುವೆ ಆಗಲ್ಲ ಅಂತ. ಸೊ ಈ ಒಂದು ವಿಷಯದಲ್ಲಿ ಅವ್ರಿಗೆ ಭಾಳ ಕ್ಲಾರಿಟಿ ಇತ್ತು. ಯಾಕಂದ್ರೆ ಅವ್ರಿಗೊಂದು ಅಭಿಮಾನ ಇತ್ತು, ಹಂಗೆ ದೇಶದಕ್ಕೋಸ್ಕರ ಹೋರಾಡಿದ್ದಾರೆ, ಅವ್ರನ್ನ ಹ್ಯಾಂಡಿಕ್ಯಾಪ್ ಅಂತ ನೋಡೋದ್ರ ಬದಲು ಅವ್ರನ್ನ ಒಂದು ಯೋಧ ಅಂತ ನೋಡೋದು, ವಾರ್ ವೆಟರ್ನ್ ಅಂತ ನೋಡೋದು, ಆ ಒಂದು ಇದರ ದೃಷ್ಟಿಯಲ್ಲಿ ನಾನು ನೋಡ್ಕೊಂಡು ಬಂದರು. ಹಾಗಾಗಿ I don't think she has faced anything. ಯಾರಾದರೂ ಈ ಥರ ಅವ್ರು ಏನೋ ಟಿಪ್ಪಣಿ ಮಾಡೋದಂಗಿಲ್ಲ, ಬಟ್ ಮಾಡಿದ್ರು I am sure she will face it ಅಂತ, ವಿದೌಟ್ ಎನಿ ಇನ್ಹ್ಯಾಬಿಷನ್ಸ್.
ಒಟ್ಟಾರೆ ನವೀನ್ ಸರ್ ಅವರ ಸಂದರ್ಶನ ನೋಡಿದ ಮೇಲೆ ನಮಗನ್ಸಿದ್ದು, ನಾವು ನಿಜಕ್ಕೂ ಇಂಥ ಸಾವಿರಾರು ಜನ ಯೋಧರು ನಮಗೆ ಒದಗಿಸಿರುವ ಸುರಕ್ಷತೆಯನ್ನು, the protection that they have provided for us, ನಾವು ಅದನ್ನು ಸರಿಯಾಗಿ ಬಳಸ್ಕೋಬೇಕು ಅಂತ. ಖಂಡಿತ ನಾವು ಬಳಸ್ಕೊಳ್ಳೋಣ. ಅವ್ರನ್ನ ದೂರೋದು, ಇವ್ರನ್ನ ದೂರೋದು, ಯಾರೋ ರಾಜಕಾರಣಿಗಳಿಗನ್ನೋ ಮೊದಲು ಒಂದು ಬೆರಳ ಕಡೆ ತೋರಿಸೋ ನಾಲ್ಕು ಬೆರಳು ನಮ್ಮ ಕಡೆ ತೋರಿಸ್ತಿರುತ್ತೆ ಅಂತ ಯೋಚನೆ ಮಾಡೋಣ. ಯಾಕಂದರೆ ಅಷ್ಟು ಜನ ನಮ್ಮನ್ನು ಗಡಿಯಲ್ಲಿ ನಿಂತು ಕಾಯ್ತಿರ್ತಾರೆ ಇಡೀ ದೇಶದಾದ್ಯಂತ. ಸೊ ಹಾಗಾಗಿ ಅವರ ತ್ಯಾಗ, ಬಲಿದಾನ, ಶ್ರಮ ಎಲ್ಲವೂ ಇದೆ, ಅದನ್ನು ಉಳಿಸ್ಕೊಳ್ಳೋಣ. ಅದಕ್ಕಿಂತ ಭಾಳ ಮುಖ್ಯವಾಗಿ ನಮ್ಮ ಹಿರಿಯರು ನಮಗೋಸ್ಕರ ಕೊಟ್ಟಂಥ ಅಮೂಲ್ಯ ಸ್ವಾತಂತ್ರ್ಯ ಇದೆ, ಅದನ್ನು ಕೂಡ ನಾವು ಗೌರವಿಸೋಣ ಅಂತ ಹೇಳ್ತಾ, ನಮಗೆ ಸಿಕ್ಕ ಯಾವುದೇ ಕೆಲಸ ಅಚ್ಚುಕಟ್ಟಾಗಿ ನಾವು ಮಾಡಿದ್ರೆ ಬಹುಶಃ ಅದೇ ನಾವು ಇಂಥ ಯೋಧರಿಗೆ ನಾವು ಸಲ್ಲಿಸುವ ಗೌರವ. ಯಾವುದೋ ದಿನ ಬಂತು, ಯಾವುದೋ ವಾಟ್ಸಪ್ ಗ್ರೂಪಲ್ಲಿ ಶೇರ್ ಮಾಡೋಕ್ಕಿಂತಲೂ ಅದು ಬಹಳ ಮುಖ್ಯ. ನನ್ನ ಡ್ಯೂಟಿ ನಾನು ಕರೆಕ್ಟಾಗಿ ಮಾಡ್ತೀನಿ ಅಂತ. ಯಾಕಂದರೆ ಅವ್ರ ಡ್ಯೂಟಿ ಅವ್ರು ಕರೆಕ್ಟಾಗಿ ಮಾಡಿದ್ದಾರೆ ನಮ್ಮನ್ನು ಉಳಿಸೋಕ್ಕೋಸ್ಕರ. ನಾವು ನಮ್ಮನ್ನು ಉಳಿಸೋ ಗೌರವಕ್ಕಾಗಿ ನಮ್ಮ ಡ್ಯೂಟಿ ನಾವು ಕರೆಕ್ಟಾಗಿ ಮಾಡಬೇಕು. Thank you so much sir, ನಿಮಗೆ ಭಾಳ ಧನ್ಯವಾದ. ಸುದೀರ್ಘವಾದ ಸಮಯ ಕೊಟ್ಟರು. ಸೊ ಹಾಗಾಗಿ ಜೊತೆಗೆ ಅವ್ರು ಸ್ವಲ್ಪ ನಡೆಸಿ ಸ್ವಲ್ಪ ಶ್ರಮ ಆಗಿರುತ್ತೆ, ಕ್ಷಮೆ ಕೊಡ್ತಾ ನಿಮ್ಗೆ ನೋಡಿದ್ದಕ್ಕೆ ನಿಮಗೂ ಧನ್ಯವಾದ. Thank you so much.